ನಿರಂತರವಾಗಿ ಸರ್ಕಾರದಲ್ಲಿ ಎಲ್ಲೆಲ್ಲಿ ಯಾವ್ಯಾವ ರೀತಿ ಅನುದಾನ ಪಡಿಬೋದು, ಯಾವ್ಯಾವ ಇಲಾಖೆಗಳಲ್ಲಿ ಅನುದಾನ ಇದೆ ಅಂತ ಹೇಳಿ ಹುಡ್ಕೊಂತ ಒಂದು ಕೆಲವರು ಅಧಿಕಾರಿಗಳು ನನಗೆ ಸಹಕಾರ ಕೊಡ್ತಾರೆ. ಈಗ ಒಂದು ಡಲ್ಟ್ ಅಂತಕ್ಕಂಥ ಒಂದು ಯೋಜನೆ ಬಗ್ಗೆ ನಗರಾಭಿವೃದ್ಧಿ ಕೋಶದಲ್ಲಿ ಇರ್ತಕ್ಕಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾಧವಿ ಅವರು ಹೇಳಿದ್ರು, ಸರ್ ಡಲ್ಟ್ ಅಂತಕ್ಕಂಥ ಯೋಜನೆ ಇದೆ ಅಂತ. ನನಗೆ ಅದು ಮಾಹಿತಿ ಕೊಟ್ಟಾಗ ಅದು ಓದಿದಾಗ ನನಗೆ ಇದನ್ನೇನಾದರೂ ಮಾಡಿದ್ರೆ ಅನುದಾನ ತರಬೇಕು ಅಂತ ಹೇಳಿ ಕಡೆಗೆ ನನ್ನ ಆತ್ಮೀಯ ಗೆಳೆಯರು ಬೈರತಿ ಸುರೇಶ್ ಅವರು ಅವ್ರ ಇಲಾಖೆಗೆ ವ್ಯಾಪ್ತಿಗೆ ಬರ್ತದೆ, ಅವ್ರಿಗೆ ಹೇಳಿದೆ. ಅವರು ಕೂಡ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರಲಿಲ್ಲ. ನಾನು ಅಂತ ಹೇಳಿದ ಮೇಲೆ ಅವ್ರನ್ನ ಮಾಹಿತಿ ತರಿಸ್ಕೊಂಡ್ಮೇಲೆ ಭಾಳ ಖುಷಿಯಿಂದ ಹೇಳಿದ್ರು, ನಿನಗೆ ನಾನು ಅನುದಾನ ಕೊಡ್ತೀನಿ 2.5 ಲಕ್ಷ ಅಂತ ಹೇಳಿ. ಅದೇ ರೀತಿಯಲ್ಲಿ ನಾನು ಬರೀ ಚಿಂತಾಮಣಿಯಲ್ಲಿ ಒಂದೇ ಅಲ್ಲ ಅಂತೇಳಿ ಚಿಕ್ಕಬಳ್ಳಾಪುರದಲ್ಲಿ 2 ರಸ್ತೆ, ಈಗ ಇನ್ನೂ ಒಂದು ಮುಖ್ಯ ರಸ್ತೆನೂ ನಾವು ಅದನ್ನು ಪ್ಲ್ಯಾನ್ ಮಾಡಿದ್ದೀವಿ. ಅದು ಸ್ವಲ್ಪ ಅನುದಾನ ಜಾಸ್ತಿ ಆಗುತ್ತೆ. ಆದರೆ ನಾವು ಅದನ್ನು ಈಗ ಕೈಗೆತ್ತಿಕೊಳ್ತಾ ಇಲ್ಲ. ಈಗ 2 ರಸ್ತೆಗಳು, ಈಗ ಅದು DYSP Chikkaballapur
ಇಲ್ಲ, ಒಂದು ಸ್ವಲ್ಪ ಕುಡಿದು ಬಿಡಿ. ಕೊಡಿ.
Office of the Commissioner, Directorate of Urban Land Transport ಅಂತೇಳಿ ಡಲ್ಟ್ ಅಂದರೆ. ಇದರಲ್ಲಿ ನಾವು ಚಿಕ್ಕಬಳ್ಳಾಪುರದ development of footpath on road between DYSP circle to Silk Cocoon market in Chikkaballapur ಸುಮಾರು 1.5 ಕೋಟಿ ಇದಕ್ಕೆ ಹಾಕ್ಸಿದ್ವಿ. ಇದು ರಸ್ತೆ ಡಾಮರೀಕರಣ ಮಾಡೋದಿಲ್ಲ, ಫುಟ್ಪಾತನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡುವಂಥ ಕೆಲಸ. ಫುಟ್ಪಾತು ಮತ್ತು ಜಂಕ್ಷನ್ನು ಇವೆಲ್ಲ ಇಂಪ್ರೂವ್ಮೆಂಟ್ ಮಾಡ್ತೀವಿ, ವೈಜ್ಞಾನಿಕವಾಗಿ ಜಂಕ್ಷನ್ ಇಂಪ್ರೂವ್ಮೆಂಟ್ ಮಾಡ್ತೀವಿ. ಜೊತೆಯಲ್ಲಿ ಇನ್ನೊಂದು development of footpath on Mushtur road from KSRTC depot to municipal boundary in Chikkaballapur, ಇದು 83 ಲಕ್ಷ. 83 ಲಕ್ಷದಲ್ಲಿ ಇದನ್ನು ನಾವು ಮಂಜೂರು ಮಾಡಿಸಿದ್ವಿ. ಚಿಂತಾಮಣಿದು ಕೋಲಾರು ವೃತ್ತ, ಈ ಕಡೆ ಕೋಲಾರು ಮತ್ತು ಶ್ರೀನಿವಾಸಪುರ ಹೋಗುವಂಥ ಜಂಕ್ಷನ್ ಅದು, ಮತ್ತು ನಮ್ಮ ಬಾಗೇಪಲ್ಲಿ ಮತ್ತು ಶಿಡ್ಲಘಟ್ಟ ವೃತ್ತದಲ್ಲಿ ವಾಲ್ಮೀಕಿ ಸರ್ಕಲ್, ಅಲ್ಲಿ ಈ ಎರಡಕ್ಕೂ ಸೇರಿ ಸುಮಾರು 96,60,000 ರೂಪಾಯಿ ಮಂಜೂರಾಗಿದೆ. ಇದು ಇದರಲ್ಲೇ ಸ್ಕೀಮಲ್ಲಾಗಿದೆ. ನಿನ್ನೆ ಮತ್ತೊಂದು ಮಂಜೂರಾತಿ ಪಡ್ಕೊಂಡಿದ್ದೀವಿ, development of footpath on the road between Otikere, ಅಂದರೆ ನಮ್ಮ ಅಲ್ಲಿ ಕೈಲಾಸಗಿರಿಗೆ ಟರ್ನ್ ಆಗ್ತೀವಲ್ಲ ರೋಡು, ಅಲ್ಲಿಂದ ಹಿಡಿದು PCR ಕಾಂಪ್ಲೆಕ್ಸ್ವರೆಗೂ ಇದು ಫುಟ್ಪಾತು, ಲೈಟ್ಸು, ಈ ಜಂಕ್ಷನ್ಸು, ಈಗ ತಾಲೂಕು ಆಫೀಸ್ ಜಂಕ್ಷನ್ನು, ಮುಂದೆ ಬೆಂಗಳೂರು ಮೇನ್ ಸರ್ಕಲ್ ಜಂಕ್ಷನ್ನು, ಇವೆಲ್ಲ ಜಂಕ್ಷನ್ಸ್ ಇಂಪ್ರೂವ್ಮೆಂಟು, ಫುಟ್ಪಾತ್ ಅಭಿವೃದ್ಧಿ, ಮಧ್ಯದಲ್ಲಿ ಮೀಡಿಯನ್ ಲೈಟ್ಸು, ಇನ್ನೇನೇನು ಕೆಲವೆಲ್ಲ ಅಂಶಗಳನ್ನು ನಾವು ಡಿಸೈನು ನಾವು ಮಾಡಿಸಿ, ನಾನೇ ಅದನ್ನೆಲ್ಲ ಖುದ್ದ ನೋಡಿ ಸಪ್ರೇಟ್ ಡಿಸೈನ್ ಮಾಡಿಸಿದ್ವಿ. ಇದಕ್ಕೆ ಸುಮಾರು 8 ಕೋಟಿ 63 ಲಕ್ಷ ಮಂಜೂರು ಮಾಡಿಸಿದ್ವಿ. ಇದಿಷ್ಟು ಒಂದು ಮಾಡಿರ್ತಕ್ಕಂಥದ್ದು. ಈಗಾಗಲೇ ನಾನು ಹೇಳಿದೆ BR Ambedkar ಭವನದ್ದು ಇದು ಮಂಜೂರಾತಿ ಆದೇಶ ಪತ್ರ ಇದೆ ಇಲ್ಲಿ. ಆಮೇಲೆ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದ ಏನು ಕನ್ನಡ ಭವನ ಇದೆ, ಅದರದ್ದು ಸರ್ಕಾರದ ಆದೇಶ ಪತ್ರಗಳು. ಇದಿಷ್ಟೆಲ್ಲ ನಾವು ಮಾಡ್ತಾಯಿದ್ದೀವಿ. ಇನ್ನೂ ಭಾಳಷ್ಟು ಪ್ರಯತ್ನಗಳನ್ನು ನಾವು ಮಾಡ್ತಾಯಿದ್ದೀವಿ.